news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಆಹಾರ ಅರಸಿ ಕಾಡಿನಿಂದ ನಾಡಿಗೆ ಬಂದ ಬೃಹತ್ ಹೆಬ್ಬಾವು. ಸಂಪೂರ್ಣ ಸುದ್ದಿಯ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಹೆಬ್ಬಾವನ್ನ ಕಂಡು ಗಾಬರಿಗೊಂಡ ಸಾರ್ವಜನಿಕರು, ಸ್ಥಳೀಯರಿಂದ ಅರಣ್ಯ ಇಲಾಖೆ ಹಾಗೂ ಉರಗ ತಜ್ಞರಿಗೆ ಕರೆ. ವಿಷಯವನ್ನ ತಿಳಿದ ತಕ್ಷಣ ತುಮಕೂರು ವನ್ಯಜೀವಿ ಉರಗ ಜಾಗೃತಿ ಸಂಸ್ಥೆಯ ತಜ್ಞ ದಿಲೀಪ ಹಾಗೂ ತಂಡ ಸ್ಥಳಕ್ಕೆ ಭೇಟಿ. ಕೊರಟಗೆರೆ ಪಟ್ಟಣದ ಹೊರವಲಯದ ಡಿಗ್ರಿ ಕಾಲೇಜು ಸಮೀಪದಲ್ಲಿರುವ ಮಂಜುನಾಥ್ ಎನ್ನುವವರ ಟೀ ಅಂಗಡಿ ಬಳಿ ಕಾಣಿಸಿಕೊಂಡ ಬೃಹತ್ ಹೆಬ್ಬಾವು. ಟೀ ಅಂಗಡಿಯ ಮುಂಭಾಗದಲ್ಲಿರುವ ಕಲ್ಲುಗಳ ಅಡಿಯಲ್ಲಿ ಸೇರಿಕೊಂಡಿದ್ದ ಹೆಬ್ಬಾವು ಸೆರೆ ಹಿಡಿದ ಉರಗ ತಜ್ಞ ದಿಲೀಪ್ ಹಾಗೂ ತಂಡ. ಉರಗ ತಜ್ಞರಿಗೆ ಹೆಬ್ಬಾವು ಸೆರೆ ಹಿಡಿಯಲು ಸಹಕರಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು. ಹಾವುಗಳು ಕಂಡಾಗ ಅವುಗಳನ್ನ ಕೊಲ್ಲಬೇಡಿ ಎಂದು ಸಾರ್ವಜನಿಕರಲ್ಲಿ ಉರಗ ತಜ್ಞ ದಿಲೀಪ್ ಅವರ ಮನವಿ. ಸುಮಾರು ಹನ್ನೆರಡು ಕೆಜಿ ಹತ್ತು ಅಡಿ ಉದ್ದದ ಹದಿನೈದು ವರ್ಷದ ಬೃಹತ್ ಗಾತ್ರದ ಹೆಬ್ಬಾವು ಇದಾಗಿದೆ ಎಂದು ಉರಗ ತಜ್ಞ ದಿಲೀಪ್ ರವರಿಂದ ಮಾಹಿತಿ. ಸೆರೆ ಹಿಡಿದ ಬೃಹತ್ ಗಾತ್ರದ ಹೆಬ್ಬಾವನ್ನ ಅರಣ್ಯ ಇಲಾಖೆ ಅಧಿಕಾರಿ ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ಸುರಕ್ಷಿತವಾಗಿ ಅರಣ್ಯ ಪ್ರದೇಶದಲ್ಲಿ ಬಿಡಲಾಯಿತು. ಸುಮಾರು ಹತ್ತು ವರ್ಷದಿಂದ ಅನೇಕ ಭಾಗಗಳಲ್ಲಿ ಬೃಹತ್ ಗಾತ್ರದ ಹಾವುಗಳನ್ನು ಸೆರೆ ಹಿಡಿದು ಸುರಕ್ಷಿತವಾಗಿ ಅರಣ್ಯದಲ್ಲಿ ಬಿಡುವ ಕಾರ್ಯವನ್ನ ಮಾಡುತ್ತಿರುವ ವನ್ಯಜೀವಿ ಉರಗ ಜಾಗೃತಿ ಸಂಸ್ಥೆಯ ದಿಲೀಪ್ ಹಾಗೂ ತಂಡ. ಇದೇ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳಾದ ಡಿಆರ್ಎಫ್ಒ ನವೀನ್ ಕುಮಾರ್, ಚಂದ್ ಪಾಷಾ, ಮಂಜುನಾಥ ಹಾಗೂ ಉರಗ ತಜ್ಞರಾದ ಹನುಮಯ್ಯ, ಗುರುಕಿರಣ್ ಸೇರಿದಂತೆ ಸ್ಥಳೀಯ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಆಗ ಅಣ್ಣ. ಹೆಬ್ಬಾವೇನದು?
ಏನಣ್ಣ ಇಲ್ಲಿ?
ಸರ್, ಮಾಡಿ ಬಿಡಿ, ಕಳಿಸ್ತೀನಿ ನಿಮ್ಗೆ.
ನಾನು ನಿನ್ ತಲೆಗೆ ಹಾಕೊಂಡ್ರೆ ಟಾರ್ಚ್ ಆಫ್ ಮಾಡ್ಕೊಂಡು ನಿನ್ ಮಕ್ಕ ಬರಲ್ಲ.
ಮಗ ಬರ್ಲಿಲ್ಲ ಅಂದ್ರು ಸೇಫ್ಟಿ ಇರ್ಬೇಕು.
ಹ್ಮ್.
ಆಚೆ ಆಚೆ ಬಂತು.
ಯೂಟ್ಯೂಬ್ ಚಾನಲ್ ಏನ ನಿಂದು?
ಅವ್ರಿಗೆ ಜೈಲಿಂದ ಬಂದಿರೋದು.
ಎಲ್ಲಿಂದ ಬಂದಿರೋದು?
ಇವ್ರದ್ದು ಎಲ್ಲ.
ನಟರಾಜ.
ಅದಕ್ಕೆ ಎದೆ ಮೇಲೆ ಬೀಳ್ತೈತೆ.
ಕಣ್ಣಿಗೆ ಟಾರ್ಚ್ ಹಾಕ್ಬಿಡು.
ಮೊಬೈಲ್ ಯಾರ್ ತಗೈತೆ ಅಲ್ಲಿ?
ನೋಡ ನನ್ ಮುಂದೆ ಎಲ್ಲಿ ಒಂದ್ ಕಡ್ಡಿ ಪಿಳ್ಳೆ ಕೊಡ್ರಣ ಇಲ್ಲಿ.
ಇಲ್ಲ, ಬಾಯಿ ಓಪನ್ ಮಾಡ್ಕೋಣ, ಹೆಂಗ್ ಹೋಗ್ತೈತಣ್ಣ, ಸುಮ್ಮನೆ ದಾರಿ ಇಟ್ಕೊಂಡು.
ಅಲ್ಲಿ.
ಹಂಗಿರ್ಬೇಕಂಗೆ.
ಬಿಡೋಣ ಬಿಡೋಣ, ಕೆಳಗ್ ಬಿಡೋಣ ಬ್ಯಾಗ್.
ಅಣ್ಣ ಫುಲ್ ಹಿಂಗೆ ಹೇಳ್ಬೇಕಂದ್ರೆ ಅವ್ರೊಳಗೆ ಒಂದ್ ಚಿಕನ್ ಪೀಸ್ ಹಾಕಿದ್ರೆ ಆರಾಮಾಗಿ ಹೋಗೋದಣ್ಣ.
ಅಣ್ಣ, ಅದು ವೆಜ್ ಅದು.
ಇಲ್ಲ. ಏನಾರ ಇಲ್ಲಿ ಬಂದು ಇಂಥ ಅವಕಾಶ ಬಿಟ್ಟಿದ್ದಲ್ಲ ಅಣ್ಣ ನೀನು. ಹಾ, ಹೌದಾ? ಅವಾಗ ಅವಾಗ ಅಂದ್ರೆ ಅಡ್ವರ್ಟೈಸ್ಮೆಂಟ್ ಹಿಂಗೆ ಹಿಂಗ್ ಕೊಡೋದು ಅಡ್ವರ್ಟೈಸ್ಮೆಂಟ್.
ಕೇಳ ಅವ್ರನ್ನ.
ಈಗ ಇಕ್ಕೈತೆ ದುಡ್ಡು ಬಿಟ್ಬಿಡ್ತಾರೆ ಅದರ.
ಈಗ ಫೋಟೋ ಹೊಡೋದಿ, ಫೋಟೋ ಹೊಡೋದಿ.
ಓಹೋ, ಹೋಗಲ್ಲ.
ಅಣ್ಣ, ಬೈ, ಇದು ವಾಪಸ್ ಹೋಯ್ತು.
ಹೋಗೋದೇ ಇಲ್ಲ ಅಂತಲ್ಲ ಅಣ್ಣ.
ಅಣ್ಣ ಬೈತ್ ಅದಕ್ಕೆ.
ಅದು ಕೋಳಿ ರೊಟ್ಟಿ ಕಂಡ್ಬಿಟ್ಟೈತಲ್ಲ ಇಲ್ಲಿ.
ನೋಡ್ದ? ಅಯ್ಯಯ್ಯಪ್ಪ, ಅಟ್ಯಾಕ್ ಮಾಡ್ತಿತ್ತು.
ಹೌದು.
ಹ್ಮ್.
Seven nine zero six.
ಹೋಗ್ತಾ ಹೋಗ್ತಾ
ಹೋಗಲ್ಲ ಹೋಗಲ್ಲ, ನಾನು ತಲೆಗೆ ಹಾಕೊಂಡ್ರೆ
ರವಿ, ವಿಡಿಯೋ ಮಾಡ್ತಿದ್ಯೇನೋ?
ಮಗ ಬಂದಿಲ್ಲ ಅಂದ್ರು ಸೇಫ್ಟಿ ಇರ್ಬೇಕು.
ಅದು ಇಂಪಾರ್ಟೆಂಟ್. ಫ್ಯೂಚರ್ ಇಲ್ಲ ಅಂದ್ರೆ ಆಗ್ಬಿಡ್ತದೆ.
ನಾನ್ ಮಾಡಿದ್ದೆ ಅಣ್ಣ.
ಅಣ್ಣ ಅಣ್ಣ
ರ್ಯಾಂಡಿ
ಅದನ್ನ ಆ ಕಡೆ ತೆಗಿಬೇಕಾ? ಇನ್ನೊಂದ್ ಸ್ವಲ್ಪ ತ- ಹಾ. ಏಯ್, ನಿಮ್ಮ ಅಮ್ಮನ್ ಬಾಯ್ತಾ.
ಲೇ ನಟರಾಜ,
ಜನ ಎಲ್ಲ ಕವರಲ್ಲಿ ಮುಂದೆಣ ಸೈಡ್.
ಏ, ನನ್ ಮೊಬೈಲ್ ಅಣ್ಣ, ಮಬ್ಬು ಜಾಸ್ತಿ ಬರ್ತೈತಲ್ಲ ಅಣ್ಣ ಇದು.
ಹೋಗ. ಏ, ಹಿಂದಕ್ಕಿರು.
ಅದನ್ನ
ಬಾಯಿ ಓಪನ್ ಮಾಡ್ಕೊಳ್ಳ, ಹೆಂಗ್ ಹೋಗ್ತೈತಣ್ಣ
ಎಲ್ಲಿ ಒಂದ್ ಕಡ್ಡಿ ಪಿಳ್ಳೆ ಕೊಡ್ರಣ್ಣ ಇಲ್ಲಿ.
ಸೌಂಡ್ ನೋಡು, ಸೌಂಡು ರವಿ, ಸೌಂಡ್ ನೋಡು.
ಎಷ್ಟು ಎಲ್ಲಿ ಕರ್ಸಿರೋದು ತುಮಕೂರಿಂದ ಬಂದು.
ತುಮಕೂರಿಂದ ಬಂದ್ರೆ ನಾವು ಇಪ್ಪತ್ತು ನಿಮಿಷ ಒಳಗೇನೆ ಎಲ್ಲ ಇಡ ಇತ್ತು.
ಓ ಅಲ್ಲ.
ಇಪ್ಪತ್ತು ನಿಮಿಷ ಆಯ್ತು. ಏ, ಅವ್ರ ಯಾರೋ ಅಣ್ಣ ನೋಡಿದ್ದು ನೋಡಿ, ಯಾವ ಅಣ್ಣ ಅಂತ ನಾನು. ಏ, ಯಾವ ಅಲ್ವೇ ಅಣ್ಣ, ಹೋಗ್ ಬರ್ತಾ ಇರ್ತಾ ಹೋಗ್ತಾ ಇರ್ತಾ ಹೋಗೋಣ ಅಂದೆ.
ಏ ದೂರ ಬರೋಣ.
ಏ ಅಣ್ಣ, ಹೆಬ್ಬ ಒಂದು ಹೊಡೋದು.
ಕೊಡೋಣ ಇಲ್ಲಿ ಕಂಬಿ ಅದು.
ಏ ಏನ್ ಮಾಡಲ್ಲ ಅಣ್ಣ ಅದು.
ಏ
ಅದೇನ್ ಕಡಿದ್ರೆ ಏನಾಗಲ್ಲ, ವಿಷಯ ಇಲ್ಲ ಅಣ್ಣ.
ಹ್ಮ್ ಈಗ ಹಾಕಿದ್ರು.
ಈಗ ಹೋಗ್ತದ್ ಬಿಡ್ರಿ ಒಳಕ್ಕೆ.
ನಾಗರಾವ ಪಾಗ್ರಾವ ಹೇಳ್ಕೊಂಬ ನಾವು ಬ್ಯಾಗುಳಿ ಗೊತ್ತಿಲ್ಲ ನನ್ನ ಮಗಂದು. ಈಗ ಪೋತಾ ಉಂಡದೆ ಪೋತಾ ಉಂಡದೆ.
ಅಲ್ಲಾಡ್ಸ್ಬೇಕು.
ಗ ಗ ಗ ಗ ಗ ಗ.
ಈಗಲೇ ಟೈಮ್ ಆಗೋಯ್ತು.
ನೋಡ್ರಿ, ಅದು ಹೋಗಲ್ಲ ಅಣ್ಣ, ಯಾಕೆ ಬೈತಿದ್ದೀವಿ ಅದಕ್ಕೆ ಅದು
ಬರ್ಬೇಡ್ರಿ ಬನ್ನಿ.
ಅಲ್ಲೋ, ಅದಕ್ಕೆ ಅದಕ್ಕೆ ಕಚ್ಕೊಂಡೈತೆ.
ಕತ್ಕೊಂತ ಐತೆ ಅಣ್ಣ, ಅಲ್ಲಾಡ್ಸ್ಬೇಡ ಬ್ಯಾಗು. ಕೈಲಿ ಸುತ್ಕೊಂತ ಐತೆ.
ಈಗ ಹೋಯ್ತಷ್ಟೇ.
ಆಯ್ತು ಆಯ್ತು ತೆಗೀರಿ.
ಹ್ಮ್ ಬಂತು ಗುರು. ಹ್ಮ್ ಸೆನ್ಸ್ ಮಾಡ್ತಾ ಇದ್ದಾನೆ ಗುರು. ನನ್ ಕವರ್ ಮಾಡು ಅಣ್ಣ. ಆಪೋಸಿಟ್ ಹೋಗ್ಬಿಡಿ.
ಬಂತು ಬಂತು ಬಂತು.
ಅಣ್ಣ ಓಡಾಡ್ಬೇಡಿ ಅಣ್ಣ, ದೂರ ಹೋಗಿ ಅಣ್ಣ, ದೂರ ಹೋಗಿ, ದೂರ ಹೋಗಿ, ದೂರ ಹೋಗಿ, ಓಡಾಡ್ಬೇಡಿ. ಬಿಡಿ ಬಿಡು, ಹೋಗ್ಲಿ ಹೋಗ್ಲಿ, ಏನು ಮಾಡಬೇಡಿ, ಹೋಗ್ತಾ ಇದೆ ಗುರು. ಅಡ್ಡ ಬರ್ಬೇಡ, ಅಡ್ಡ ಬರ್ಬೇಡ, ತಕ್ಕಳಿ ಬೇಗ ಹಂಗೆ.
news karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.